ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಸೋಮವಾರ. ಸೋಮವಾರ ಸಂಜೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡ್ತಿದ್ದಂಗೆ ನಾನು ಒಂದು ಕಮೆಂಟಿಗೆ ಆನ್ಸರ್ ಮಾಡ್ತೀನಿ. ಆ ಕಮೆಂಟ್ ಏನಂತ ಇಲ್ಲಿ ನಾನು ಹಾಕಿರ್ತೀನಿ. ಅದು ಏನಪ್ಪ ಅಂತಂದರೆ, ನಿಮ್ಮ ಮಗಂಗೆ ನೀವು ಸ್ಕ್ರೀನ್ ಟೈಮ್ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಏನೋ ಸಮಥಿಂಗ್ ಇತ್ತು. ಅವನು ಹಠ ಮಾಡಲ್ವಾ, ಯಾವ ಥರ ನೀವು ತೋರಿಸ್ದೆ ಅವಾಯ್ಡ್ ಮಾಡ್ತೀರಾ, ಅವನು ಹಠ ಮಾಡಲ್ವಾ, ಅವನು ಬೆಳಗಿನ ಸಂಜೆ ತನಕ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ. ಇದು ನೀವು ಎಷ್ಟೊಂದು ಜನ ನಾನು ಅವನಿಗೆ ಸ್ಕ್ರೀನ್ ಟೈಮ್ ಎಲ್ಲ ಅವನಿಗೆ ಕೊಡಲ್ಲ, ಮೊಬೈಲ್ ಕೊಡಲ್ಲ ಅಂತ ಅಂದರೆ ನೀವು ಎಷ್ಟೊಂದು ಜನ ಅದನ್ನು ನಂಬದೇನೂ ಇರ್ಬೋದು. ಬಟ್ ಈ ಕಾಲದಲ್ಲೂ ಹಿಂಗೆ ಆಗುತ್ತಾ, ಹಿಂಗೆ ನಾವು ನೋಡ್ಕೊಳ್ಳೋಕೆ ಸಾಧ್ಯನಾ ಅಂತ, ಖಂಡಿತ ಅದು ಸಾಧ್ಯ ಇದೆ. ಯಾಕಂದರೆ ನಾವು ಟ್ರೈ ಮಾಡಬೇಕಷ್ಟೆ, ಆಯಿತಾ? ನಾವು ಮನಸ್ಸು ಮಾಡಿದ್ರೆ ಅದು ಖಂಡಿತವಾಗ್ಲೂ ಸಾಧ್ಯ ಇದೆ. ನೀವು ಈ ನಾನು ಸುಮಾರು ಡಾಕ್ಟರ್ದು ಪೇಜಸ್ ಎಲ್ಲ ಫಾಲೋ ಮಾಡ್ತಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಓಕೆನಾ? ಅದರ ಸುಮಾರು ಪೇಜಲ್ಲೆಲ್ಲದ್ರಲ್ಲೂ ಮೊಬೈಲಿಂದ ಏನೇನು ಪ್ರಾಬ್ಲಮ್ ಆಗಿದೆ ಮಕ್ಕಳಿಗೆ ಅದೆಲ್ಲದನ್ನು ನಾನು ನೋಡಿದ್ದೀನಿ ವೀಡಿಯೋಸ್ನ, ಆಯಿತಾ? ಅದೆಲ್ಲ ನೋಡಿಬಿಟ್ಟು ನನಗೆ ಬಟ್ ಅವಾಗಿಂದನೂ ನನಗೆ, ಇವಾಗ ಅಂತಲ್ಲ, ಬೇರೆ ಮಕ್ಕಳು ನನಗೆ, ನಾನು ಮದುವೆ ಆಗೋಕ್ಕೂ ಮುಂಚಿಂದನೂ ಅಷ್ಟೇ, ನಂಗೆ ಮಗು ಆಗೋಕ್ಕೂ ಮುಂಚಿಂದನೂ ಅಷ್ಟೇ, ಬೇರೆ ಮಕ್ಕಳು ಯಾವುದಾದ್ರೂ ಮೊಬೈಲ್ ಹಿಡ್ಕೊಂಡು ಕೂತಿರೋದು ಅದು ನೋಡಿದ್ರೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಅದು ಬೇರೆಯವ್ರ ಮಕ್ಕಳೇ ಅಂದರು ಆಗಿದ್ರು, ಬಟ್ ಅದು ಎಲ್ಲೋ ಒಂದು ಕಡೆ ನಂಗೆ ಅದು ಒಂಥರ ಇರಿಟೇಟ್ ಅನ್ಸೋದು, ಇದೇನು ಈ ಮಕ್ಳು ಯಾವಾಗಲೂ ಈ ಥರ ಹಿಡ್ಕೊಂಡು ಕೂತ್ಕೊತಾವಲ್ಲ ಎನಿ ಟೈಮ್, ಆಯಿತಾ? ನಾನು ಮೊಬೈಲ್ ನೋಡ್ತೀನಿ, ಎಲ್ಲರೂ ಮೊಬೈಲ್ ನೋಡ್ತಾರೆ, ಬಟ್ ವಯಸ್ಸು ಆಯಿತಾ, ಸಿಕ್ಕಾಪಟ್ಟೆ ಊಟಕ್ಕೂ ಮೊಬೈಲು, ಮಲ್ಗೋಕ್ಕೂ ಮೊಬೈಲು, ಎಲ್ಲದಕ್ಕೂ ಮೊಬೈಲು, ಈ ಥರದ ಮಕ್ಕಳು ನಾನು ನೋಡಿದ್ದೀನಿ. ಅದು ನೋಡ್ಬಿಟ್ಟು ನನಗೆ ಸೀರಿಯಸ್ಲಿ ನನಗೆ ಮೊಬೈಲು ಅಂದ್ರೇ ಒಂಥರ ಅಸಹ್ಯ ಹುಟ್ಸೋ ಅಷ್ಟು ನನಗೆ ಅನ್ನಿಸ್ತಿತ್ತು, ಈಗಲೂ ಅನಿಸುತ್ತೆ ನನಗೆ, ಆಯಿತಾ? ಬಟ್ ನನ್ನ ಮೊಬೈಲಿಂದಲೇ ಇವತ್ತು ನಾನು ವೀಡಿಯೋ ಮಾಡ್ತಿರೋದು, ಸ್ಟಾರ್ಟ್ ಯೂಟ್ಯೂಬ್ಸ್ ಎಲ್ಲ ಮಾಡ್ತಾ ಇರೋದು. ಅದೆಲ್ಲ ಹೆಂಗೆ ಸಾಧ್ಯ ಆಯಿತು ನಾನು ಅದನ್ನು ಹೇಳ್ತೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಆಫ್ ಆಲ್ ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ನಾವು ಮೆಂಟಲಿ ರೆಡಿ ಇರಬೇಕು. ನಮ್ಮ ಮಕ್ಕಳಿಗೆ ನಾವು ಮೊಬೈಲ್ನ ಶೋ ಮಾಡಬಾರ್ದು, ಸ್ಕ್ರೀನ್ ಟೈಮ್ ಕೊಡಬಾರ್ದು ಅನ್ನೋದು ನಮಗೆ ಫಸ್ಟ್ ನಾವು ಮೆಂಟಲಿ ಡಿಸೈಡ್ ಆಗಬೇಕು, ಆಯಿತಾ? ಅದು ನಾನು ಯಾವತ್ತೂ ಡಿಸೈಡ್ ಆಗಿಬಿಟ್ಟಿದ್ದೆ. ನನಗೊಂದು ಮುಂದೊಂದು ಕಾಲಕ್ಕೆ ನಂಗೆ ಮದುವೆ ಆಗಿ ನಂಗೊಂದು ಮಗು ಆದರೆ ನಾನು ಅದಕ್ಕೆ ಮೊಬೈಲ್ ಕೊಡಲ್ಲ, ಅದು ಊಟ ಮಾಡ್ಕೊಂಡು ಊಟ ಮಾಡದೇ ಇದ್ದರೂ ಸರಿ ಅದಕ್ಕೆ ನಾನು ಮೊಬೈಲ್ ಕೊಟ್ಟು ಊಟ ಮಾಡಿಸಲ್ಲ, ಈ ಥರ ನಾನು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಸೊ ಇದು ಈ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಅಂದರೆ, ಅವನು ಹುಟ್ಟಿದಾಗಿಂದನೂ ಸ್ಟಾರ್ಟ್ ಆಯಿತು. ನಾನು ಯಾರಿಗೂ ಅವನ್ನ ತೋರ್ಸೋದಕ್ಕೆ ವಿಡಿಯೋ ಕಾಲ್, ಅದು ಎಳೆಯ ಮಗು, ಅದು ನಾನು ತುಂಬಾ ದ್ವೇಷಿಸ್ತೀನಿ ಎಳೆಯ ಮಕ್ಕಳಿಗೆ ಫೋಟೋಸ್ ತೆಗಿಯೋದು, ವೀಡಿಯೋ ಕಾಲ್ ಮಾಡೋದು ನಾನು ಈಗಲೂ ದ್ವೇಷಿಸ್ತೀನಿ, ಆಯಿತಾ. ಅದು ನನ್ನ ಮಗು ಆದರೂ ಅಷ್ಟೇ, ಬೇರೆಯವ್ರ ಮಗು ಆದರೂ ಅಷ್ಟೇ. ಬಟ್ ಅದೇನೋ ನಂಗೆ ಇಷ್ಟ ಆಗಲ್ಲ ಹಂಗೆ ಮಾಡೋದು. ಎಳೆ ಮಕ್ಕಳಿಗೆ ಸ್ವಲ್ಪ ಮೊಬೈಲಿಂದ ಅವ್ರನ್ನ ದೂರ ಇಟ್ಟರೆ ಬೆಟರ್, ಓಕೆನಾ? ಸೊ ಅವಾಗಿಂದನೂ ನಾನು ಅವನು ಹುಟ್ಟಿದಾಗಿಂದನೂ ಸ್ಟಾರ್ಟ್ ಮಾಡಿದೆ. ನಾನು ಇಲ್ಲಿವರೆಗೂ ಅವ್ನು 9 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನಾನು ಯಾರಿಗೂ ಅವನಿಗೆ ಫೋಟೋಸ್ ಯಾರಿಗೂ ಶೇರ್ ಮಾಡ್ತಿರ್ಲಿಲ್ಲ ಅವ್ನ ಫೋಟೋಸ್ನ ನಾನು. ಮತ್ತು ಯಾರಿಗೂ ವೀಡಿಯೋ ಕಾಲ್ ಮಾಡಿ ಅವನ್ನ ತೋರಿಸ್ತಾ ಇರಲಿಲ್ಲ. ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ಇವಾಗ ಮಗು ನೋಡಬೇಕಾ, ವೀಡಿಯೋ ಕಾಲ್ ಮಾಡು, ವೀಡಿಯೋ ಕಾಲ್ ಮಾಡು, ವೀಡಿಯೋ ಕಾಲ್ ಮಾಡು. ಅಮ್ಮಂದಿರಿಗೆ ಒಂಥರ ಇದೆಲ್ಲ ನುಂಗ್ಲಾರ್ದ ತುತ್ತು, ಆಯಿತಾ? ಬಟ್ ನಾವು ಅದನ್ನು ಕಷ್ಟಪಟ್ಟು ನಾವು ಫೇಸ್ ಮಾಡಬೇಕು, ಅದನ್ನು ಅವಾಯ್ಡ್ ಮಾಡಬೇಕು. ಅದ್ರ ಜೊತೆಗೆ ನಮಗೆ ಸುತ್ತಮುತ್ತಲಿರೋರ ಸಪೋರ್ಟು ಕೂಡ ಅದಕ್ಕೆ ಬೇಕು. ಸೊ ಅದೊಂದು ಹೇಳ್ತಾರೆ. ಬಟ್ ನಾನು ಯಾರಿಗೂ ವೀಡಿಯೋ ಕಾಲ್ ಮಾಡಲಿಲ್ಲ. ಅಲ್ಲಿಂದನೇ ಮಕ್ಕಳಿಗೆ ಮೊಬೈಲ್ ಸ್ಟಾರ್ಟ್ ಆಗುತ್ತೆ. ಸೊ ವಿಡಿಯೋ ಕಾಲ್ ಮಾಡಿದಾಗ ಏನು ಮಾಡ್ತೀವಿ, ಓ ನೋಡು ಇಲ್ಲಿ ಅವರಿದ್ದಾರೆ ನೋಡು, ಇವರಿದ್ದಾರೆ ನೋಡು ಅಂದ್ಕೊಂಡು ತೋರಿಸ್ತಾ ಇರ್ತೀವಿ. ಸೊ ಅದು ಲೈಟ್ ಬರ್ತಾ ಇರುತ್ತೆ ಮಗುಗಲ್ಲಿ, ಅಲ್ಲಿಂದನೇ ಶುರುವಾಗುತ್ತೆ ಅಟ್ರಾಕ್ಷನು. ಅಲ್ಲೇನೋ ಇದೆ, ಅಲ್ಲೇನೋ ಬರ್ತಾ ಇದೆ ಅಲ್ಲಿ, ಏಕೆಂದರೆ ಬೆಳಕನ್ನ ತುಂಬ ಅಬ್ಸರ್ವ್ ಮಾಡುತ್ತೆ ಮಗು. ಸೊ ಅಲ್ಲಿಂದ ಶುರುವಾಯಿತು. ಸೊ ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಇವಳು ಏನು ಯಾರು ಇಲ್ದಿರೋ ಮಗಳನ್ನ ಎತ್ಬಿಟ್ಟಿದ್ದಾಳ ಅಂತನೂ ಅಂದ್ಕೊಳ್ಳಿ, ನಾನು ಏನಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ನನಗೆ ನನ್ನ ಮಗಂದು ಏನಿದೆ ಅದು ಇಂಪಾರ್ಟೆಂಟು, ನನಗೆ ಅವ್ನು ಕರೆಕ್ಟಾಗಿ ಬೆಳೆಸೋದು ಇಂಪಾರ್ಟೆಂಟು. ನನ್ನ ಬಗ್ಗೆ ಯಾರು ಏನು ನೆಗೆಟಿವಾಗಿ ಮಾತಾಡ್ಕೊತಾರೆ ಅದು ನನಗೆ ಯಾವತ್ತೂ ಇಂಪಾರ್ಟೆಂಟ್ ಆಗಿರಲಿಲ್ಲ. ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಯಾರಿಗೂ ವೀಡಿಯೋ ಕಾಲ್ ಮಾಡ್ತಿರ್ಲಿಲ್ಲ. ಸೊ ಅವ್ನ ಫೋಟೋಸ್ ಕೂಡ ನಾನು ಯಾರಿಗೂ ಶೇರ್ ಮಾಡಿಲ್ಲ. ನಂಗೆ ಮಾಡೋಕ್ಕೆ ಇಷ್ಟನೂ ಆಗ್ತಿರ್ಲಿಲ್ಲ, ನಾನು ಮಾಡ್ತಾನೂ ಇರಲಿಲ್ಲ. ಸೊ ಇದು ಫಸ್ಟ್ ಸ್ಟೆಪ್, ಆಯಿತಾ? ಬಟ್ ಒಂದೇನು ಮಾಡ್ತಿದ್ದೆ ಅಂತ ಅಂದರೆ, ಅವನಿಗೆ ಸ್ವಲ್ಪ ದೂರದಲ್ಲಿ ಈ ಹನುಮಾನ್ ಚಾಲೀಸ, ಅದು ನಾನು ಪ್ರೆಗ್ನೆಂಟ್ ಇದ್ದಾಗಿಂದನೂ ನಾನು ಹಾಕ್ತೀನಿ, ಆಯಿತಾ, ಕೇಳ್ತಾ ಇದ್ದೆ ನಾನು. ಬಟ್ ಇವಾಗ ಡೈಲಿ, ಅದೆಲ್ಲ ಅವಾಗೆಲ್ಲ ವೀಕ್ಲಿ ಒನ್ಸ್ ಶನಿವಾರ ಮಾತ್ರ. ಬಟ್ ಇವಾಗ ಡೈಲಿ ನನ್ನ ಮನೇಲಿ ಹನುಮಾನ್ ಚಾಲೀಸಾಯಿಂದನೇ ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಹನುಮಾನ್ ಚಾಲೀಸ ಹಾಕ್ತಿದ್ದೆ. ಅವ್ನು ಜಸ್ಟ್ ಕೇಳಿನೇ ಅವನು ಅಭ್ಯಾಸ ಆಗಿದ್ದ ಹೊರತು ಇಲ್ಲಿ ತನಕ ಅವನಿಗೆ ನೋಡಿ ಅಭ್ಯಾಸ ಮಾಡಿಲ್ಲ ನಾನು. ಹನುಮಾನ್ ಚಾಲೀಸ ಹಾಕ್ತಿದ್ದೆ, ಮತ್ತು ಅಷ್ಟೋತ್ತರ ಏನೋ ಬರುತ್ತಲ್ಲ ಶಿವಂದು, ಅದು ಹಾಕ್ತಿದ್ದೆ. ಈ ಥರ ದೇವ್ರದ್ದು ನಾಮಗಳನ್ನು, ಹಾಡುಗಳು, ಶ್ಲೋಕಗಳು, ಈ ಥರದ್ದು ಸಂಜೆ ಹೊತ್ತು ಯಾವುದಾದ್ರೂ ಒನ್ ಟೈಮ್ ನಾನು ಹಾಕ್ತಿದ್ದೆ. ಅವನಿಗದು ಅದು ಅಭ್ಯಾಸ ಆಗಬೇಕು, ಮಕ್ಕಳು ಅದನ್ನು ಕಿವಿಗೆ ಬೀಳಬೇಕು, ಅದು ಕೇಳಲಿ ಅನ್ನೋ ರೀಸನ್ಗೋಸ್ಕರ ಅದನ್ನು ಮಾಡ್ತಿದ್ದೆ. ಅದು ಹಂಗೆ ಅಭ್ಯಾಸ ಬಂತು. 9 ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಅಂದರೆ ತೊಟ್ಲು ಶಾಸ್ತ್ರ ಎಲ್ಲ ಆದಮೇಲೆ, ಅಲ್ಲಿವರೆಗೂ ನಾನು ಅವನ ಫೇಸ್ ಎಲ್ಲೂ ರಿವೀಲ್ ಮಾಡಬಾರ್ದು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದೆ, ನಾನು ಅಂದ್ಕೊಂಬಿಟ್ಟಿದ್ದೆ. ಸೊ ಅದೆಲ್ಲ ಆದಮೇಲೆ, ಸೊ ಆವಾಗಲೂ ನಾನು ಅವನಿಗೆ ಮೊಬೈಲ್ ಅಭ್ಯಾಸ ಮಾಡಲಿಲ್ಲ. ಏನೋ ನಾನು ಅಂದ್ಕೊಂಡು ಬಂದಿದ್ರಿಂದನೋ ಏನೋ, ದೇವ್ರ ದಯೆನೋ ಏನೋ, ನನಗೂ ಕೂಡ ಅವನು ಊಟ ಫಸ್ಟ್ ಆಫ್ ಆಲ್ ಮೊಬೈಲ್ ಅಮ್ಮಂದ್ರೆ ಸ್ಟಾರ್ಟ್ ಮಾಡೋದೇ ಅಲ್ಲಿಂದ ಅಲ್ವಾ. ಎಷ್ಟೋ ಜನ ಊಟ ಮಾಡ್ತಿಲ್ಲ ಅಂತ ಮೊಬೈಲ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನನಗೇನೋ ದೇವ್ರ ದಯೆಯಿಂದನೋ ಏನೋ ಅವನು ಅಷ್ಟು ಆ ಥರ ಹಠ ಮಾಡ್ತಿರ್ಲಿಲ್ಲ. ಉಗಿಯೋದು, ಬಾಯಿಗೆ ಹಾಕಿದ್ರೆ ಉಗಿಯೋದು ಅಥವಾ ತಿನ್ನದೇ ಇರೋದು, ಆ ಥರ ಎಲ್ಲ ಏನೂ ಹಠ ಮಾಡ್ತಿರ್ಲಿಲ್ಲ. ತಕ್ಕ ಮಟ್ಟಿಗೆ ಓಕೆ, ಒಂದು 75% ಅವ್ನು ಊಟ ತಿಂಡಿಲಿ ಪರವಾಗಿಲ್ಲ.
ನಾನು ಹಾಗೇನೆ ಅವನಿಗೆ ಬೇರೆ ಬೇರೆ ಥರ, ಒಂದೇ ಥರ ಕೊಡೋ ಬದಲು ಬೇರೆ ವೆರೈಟಿ ವೆರೈಟಿ ಕೊಟ್ಟು ಅದು ಅಭ್ಯಾಸ ಮಾಡ್ಕೊಂಡು ಬಂದೆ. ಸೊ ಅಲ್ಲಿ ನನಗೆ ಅವನಿಗೆ ಮೊಬೈಲ್ ತೋರಿಸ್ಬೇಕು ಅನ್ನೋದು ಬರಲಿಲ್ಲ. ಸೊ ನೆಕ್ಸ್ಟ್ ಲೆವೆಲ್, ಆಮೇಲಿಂದ ಇನ್ನೆಷ್ಟು ದಿವಸ ವೀಡಿಯೋ ಕಾಲ್ ಮಾಡ್ದಂಗೆ ಇರ್ತೀಯಾ, ಮಾಡು ಮಾಡು, ಓಕೆ ಅಂದ್ಬಿಟ್ಟು ಮಾಡಿದೆ. ಆವಾಗಲೂ ನಾನು ಅವನಿಗೆ ಈ ಥರ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಆ ಕಡೆಯಿಂದ ಯಾರು ವೀಡಿಯೋ ಕಾಲಲ್ಲಿರ್ತಾರೆ ಅವ್ರ ಫೇಸ್ನ ನಾನು ತೋರಿಸ್ತಿರ್ಲಿಲ್ಲ. ಅವರು ಇವನನ್ನು ನೋಡ್ಬೋದಿತ್ತು, ಬಟ್ ಇವನಿಗೆ ಮೊಬೈಲಲ್ಲಿ ಯಾರಿದ್ದಾರೆ ಅವ್ನು ನೋಡೋ ಹಂಗಿರಲಿಲ್ಲ. ಅವನು ಅಲ್ಲೆಲ್ಲೋ ಕೂತಿದ್ರೆ ನಾನು ದೂರದಿಂದನೇ ಅವನ್ನಷ್ಟೇ ನಾನು ತೋರಿಸ್ತಿದ್ದೆ. ಆವಾಗಲೂ ನಾನು ಅವ್ರ ವಾಯ್ಸನ್ನು ಅವ್ನು ಕೇಳಿ ಐಡೆಂಟಿಫೈ ಮಾಡ್ಕೊತಿದ್ದ. ಓ, ಇವ್ರು ಮಾತಾಡ್ತಿದ್ದಾರೆ, ಗೊತ್ತಾಗುತ್ತಲ್ಲ ಒಂದು ಏಜ್ ಬಂದಾಗ ಮಕ್ಕಳಿಗೆ, ಓ ಅವ್ರು ಇವ್ರು ಮಾತಾಡ್ತಿದ್ದಾರೆ. ಅವ್ನು ಹಾಗೆ ಕೂತ್ಕೊಂಡು ರಿಯಾಕ್ಟ್ ಮಾಡ್ತಿದ್ದ. ಅವನು ಕೊಡು ಮೊಬೈಲ್ನ ಅಂತ ಕಿತ್ಕೊಳಕ್ಕೆ ಬರೋದಾಗಲಿ ಹಂಗೆ ಮಾಡ್ತಿರ್ಲಿಲ್ಲ. ಆಮೇಲೆ ಇನ್ನೂ ಒಂದೇನಪ್ಪ ಅಂತಂದರೆ, ಮಕ್ಕಳ ಮುಂದೆ, ಮಕ್ಕಳು ಈ ಥರ ನಮ್ಮ ಮುಂದೆ ಕೂತಿದ್ದಾರೆ ಅಥವಾ ನಮ್ಮ ಪಕ್ಕದಲ್ಲಿದ್ದಾರೆ ಅಂದರೆ ನಾವು ಮೊಬೈಲ್ನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಫಸ್ಟ್ ಸ್ಟೆಪ್ ಅದು. ಅಲ್ಲಿಂದನೇ ನಾವು ಗೆದ್ಬಿಟ್ವಿ ಅಂತಲೇ ಹೇಳ್ಬೋದು. ಯಥಾ ರಾಜ ತಥಾ ಪ್ರಜಾ ಅಂತಾರಲ್ಲ, ಹಾಗೆ ನಾವೇನು ಮಾಡ್ತೀವೋ ಮಕ್ಕಳ ಮುಂದೆ ಅವ್ರು ಅದನ್ನೇ ಮಾಡ್ತಾರೆ. ಸೊ ನೋಡಿರ್ತೀರಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಒಂದು ಮಗು ಬುಕ್ ಇಟ್ಕೊಂಡು, ಸಾರಿ, ಒಬ್ಬ ಅಮ್ಮ ಬುಕ್ ಇಟ್ಕೊಂಡು ಕೂತಿದ್ದಾರೆ, ಅವ್ರಿಗೆ ಅವ್ರ ಮಗು ಬುಕ್ ಇಟ್ಕೊಂಡು ಓದ್ತಾ ಇರುತ್ತೆ. ಒಂದು ಅಮ್ಮ ಮೊಬೈಲ್ ಇಟ್ಕೊಂಡ್ರೆ ಆ ಮಗುನೂ ಮೊಬೈಲ್ ಇಟ್ಕೊಳುತ್ತೆ, ಈ ಥರ ಎಲ್ಲ. ಸೊ ಅದು ನಿಜ ಆ್ಯಕ್ಚುಲಿ, ಆಯಿತಾ? ಅದೆಲ್ಲ ಸುಮ್ಮನೆ ತೋರಿಸೋದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋದಕ್ಕೆ ಮಾಡಿರೋದಲ್ಲ, ಅದು ನಿಜ. ನಾವೇನು ಮಾಡ್ತೀವಿ ಅದನ್ನು ಮಕ್ಕಳು ಮಾಡ್ತಾರೆ. ನಾವು ಯಾರಿಗಾದ್ರೂ ಬೈಯೋಕ್ಕೆ ಶುರು ಮಾಡಿದ್ರೆ ಅವರು ಬೈಯೋಕ್ಕೆ ಶುರು ಮಾಡ್ತಾರೆ. ಸೊ ಅದು ನನಗೆ ಅರ್ಥ ಆಯಿತು. ಸೊ ಆದಷ್ಟು ನಾನು ಅವನ ಜೊತೆ ಇದ್ದಾಗ ಮೊಬೈಲ್ ಯೂಸ್ ಮಾಡೋದನ್ನು ಕಮ್ಮಿ ಮಾಡ್ತಿದ್ದೆ. ಅವ್ನು ಮಲ್ಕೊಂಡಿದ್ದಾಗ ಅಥವಾ ಇನ್ನು ಯಾರಾದರೂ ಅವನ್ನ ಕರ್ಕೊಂಡು, ನಮ್ಮ ಮನೇಲಿ ಯಾರಾದರೂ ಅವನ್ನ ಕರ್ಕೊಂಡಿದ್ದಾಗ ಆ ಕಡೆ ಈ ಕಡೆ ಹೋಗಿ ಮೊಬೈಲ್ ಯೂಸ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತಿದ್ದೆ. ಅವನು ಫೇಸ್ ಟು ಫೇಸ್ ಅವನಿಗೆ ಮೊಬೈಲ್ ಇದ್ದ ಎದುರುಗಡೆ ಇದ್ದಾಗ ನಾನು ಅವನಿಗೆ ಮೊಬೈಲ್ನ ಅಭ್ಯಾಸ ಮಾಡಲಿಲ್ಲ. ಅದಲ್ಲದೆ ಒಂದು ರೀತಿಯಲ್ಲಿ ಇದು ಮೊಬೈಲ್ನ ತೋರಿಸ್ದೆ ಬೆಳೆಸೋದು ಸ್ವಲ್ಪ ಕಷ್ಟನೇ, ಆಯಿತಾ? ಹಠ ಮಾಡಲ್ವಾ ಅಂತ ಕೇಳ್ತಿದ್ರು. ಅವನು ಹಠ ಮಾಡ್ತಾನೆ, ಬಟ್ ಯಾವತ್ತೂ ಮೊಬೈಲ್ ಬೇಕು ಅಂತ ಅವನು ಹಠ ಮಾಡಿಲ್ಲ ಇಲ್ಲಿ ತನಕನೂ. ಸೊ ಇದು ಹೀಗೆ ಬೆಳ್ಕೊಂಡು ಬೆಳ್ಕೊಂಡು ಬಂದ. ಅವ್ನಿಗೆ ಆ್ಯಕ್ಚುಲಿ ಅವನೊಂಚೂರು ಸ್ಕ್ರೀನ್ ನೋಡ್ತಿದ್ದಾನೆ ಅಂದರೆ ಅದು ಇಲ್ಲಿಗೆ ಬಂದಮೇಲೆ. ಅದು ನಾನು ಅಂದರೆ ಈಗ ಒಂದು 6-7 ಮಂತ್ಸಿಂದ ಯಾವಾಗ ನಾವು ಅಜ್ಜಂಪುರಕ್ಕೆ ಶಿಫ್ಟ್ ಆದ್ವಿ ಅಂದರೆ ಸ್ವಲ್ಪ ದೂರಕ್ಕೆ ಬಂದ್ವಿ, ವೀಡಿಯೋ ಕಾಲ್ಗಳು ಜಾಸ್ತಿ ಆಯಿತು. ಅವ್ನು ನೋಡೋದಕ್ಕೆ ಮಾತಾಡ್ಸೋದಕ್ಕೆ ಅಂತ ಮಾಡ್ತಾ ಇರ್ತಾರೆ. ಸೊ ಅದೇ ಅವನಿಗೆ ಸ್ಕ್ರೀನ್ ಟೈಮ್ ಅಂದರೆ ಅದೇನೆ. ಏನೋ ಅವನಿಗೆ ಗೊಂಬೆಗಳು ಹಾಕಿ ಕೂರಿಸೋದು ಅಥವಾ ರೈಮ್ಸ್ ಹಾಕಿ ಕೂರಿಸೋದು, ಆ ಥರ ಮೊಬೈಲ್ನ ಕೈ ಕೊಟ್ಟು ಇಲ್ಲ. ಅದು ಏನಕ್ಕೆ ಕೆಲವ್ರಿಗೆ ಅದು ಓವರ್ ಆಯಿತು ಅಲ್ವಾ, ಒಂದು ಸ್ವಲ್ಪ ಹೊತ್ತು ಕೊಡ್ಬೋದಲ್ವಾ ಅಂತ ಅನ್ನಿಸ್ಬೋದು. ಅಲ್ಲಿ ಏನಾಗುತ್ತೆ ಗೊತ್ತಾ, ನಾವು ಸ್ವಲ್ಪ ಹೊತ್ತು ದಿನದಲ್ಲಿ ಒಂದು, ಈಗ ಒಂದು ದಿನಕ್ಕೊಂದು ಕಾಲು ಗಂಟೆ ಅಂತಲೇ ಕೊಡ್ತೀವಿ. ಸೊ ನಾವೇ ಮೊಬೈಲ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಇವತ್ತು ಅಲ್ವಾ? ಸೊ ಮಗು ಹಿಂಗೆ ಅದ್ರ ರುಚಿ ಗೊತ್ತಾಗುತ್ತೆ ಮಗುಗೆ. ಅವು ಅದೆಲ್ಲ ಬರುತ್ತೆ, ಅಲ್ಲಿ ಗೊಂಬೆಗಳು ಬರುತ್ತೆ, ಅಲ್ಲಿ ಹಾಡು ಬರುತ್ತೆ, ಅಲ್ಲಿ ಕಲರ್ಫುಲ್ಲಾಗಿರುತ್ತೆ, ಅದೆಲ್ಲ ಹಂಗಿರುತ್ತೆ ಹಿಂಗಿರುತ್ತೆ ಅನ್ನೋದೆಲ್ಲ ಅದು ಕಾಲು ಗಂಟೆಯಲ್ಲಿ ನೋಡಿರುತ್ತೆ. ಸೊ ಮತ್ತೆ ಅದು ಕೇಳುತ್ತೆ, ಕೇಳೇ ಕೇಳುತ್ತೆ, ನನಗದು ಬೇಕು ಅಂತ. ಆ ಒಂದು ರೀಸನ್ಗೇ ನಾನು ಅವನಿಗೆ ತೋರ್ಸೋದಕ್ಕೆ ಇಷ್ಟಪಡ್ತಿಲ್ಲ. ಅದು ಕಾಲು ಗಂಟೆನೂ ಬೇಡ, 10 ನಿಮಿಷನೂ ಬೇಡ, 5 ನಿಮಿಷ ಕೂಡ ನನಗೆ ಅವನಿಗೆ ಅದನ್ನು ತೋರ್ಸೋಕೆ ಇಷ್ಟ ಇಲ್ಲ. ಸೊ ಅದು ಬಿಟ್ಟರೆ, ನನ್ನ ವೀಡಿಯೋ ಕಾಲ್ಸನ್ನು ಬಿಟ್ಟರೆ ಇನ್ಯಾವ ಟೈಮಲ್ಲೂ ನಾನು ಅವನಿಗೆ ಮೊಬೈಲ್ನ ಕೊಡಲ್ಲ. ಇನ್ನೂ ಒಂದೇನು ಗೊತ್ತಾ, ನಾನು ಅವನಿಗೆ ಟಿವಿ ಕೂಡ ಅಡಿಕ್ಟ್ ಆಗಬಾರ್ದು. ಅವನು ಟಿವಿ ನೋಡ್ಕೊಂಡು ನೋಡ್ಕೊಂಡು ಕೂತ್ಬಿಡ್ತಾರೆ ಕೆಲವು ಮಕ್ಕಳು. ಚಿಂಟು ಟಿವಿ ಅಂತೆ, ಆ ಟಿವಿ ಅಂತೆ ನೋಡ್ಕೊಂಡು ಕೂತ್ಕೊತಾರೆ. ಅದು ಕೂಡ ಅಭ್ಯಾಸ ಆಗಬಾರ್ದು ಅನ್ನೋ ರೀಸನ್ಗೆ ನಾನು ನಮ್ಮ ಮನೇಲಿ ನಾನು ಟಿವಿ ಇಟ್ಕೊಂಡಿಲ್ಲ. ಅಂದರೆ ನಾವು ಮುಂಚೆನೂ ಟಿವಿ ಇಟ್ಕೊಂಡಿಲ್ಲ, ಬಟ್ ಇವಾಗ ಇಟ್ಕೊಬೋದಿತ್ತು. ಯಾಕಂದ್ರೆ ಮನೇಲಿ ಒಬ್ಬಳೇ ಇರ್ತಿದ್ದೆ, ಬೋರ್ ಆಗುತ್ತೆ. ಸೊ ಇಟ್ಕೋಬೋದಿತ್ತು. ನನಗೆ ಇವಾಗಲೂ ಅದರ ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟ್ ಅವನ್ನ ಸ್ಕೂಲಿಗೆಲ್ಲ ಹಾಕ್ತಾ ಇರ್ತೀವಿ. ಓದೋ ಮಕ್ಕಳಿರೋ ಮನೆಗಳಲ್ಲಿ ಟಿವಿ ಹಾಕ್ಕೊಂಡು ಅದು ಯಾಕೋ ನನಗೂ ಸ್ವಲ್ಪ ಅದು ಸರಿ ಅಂತ ಅನ್ನಿಸ್ಲಿಲ್ಲ, ಅದರ ಅವಶ್ಯಕತೆ ಇಲ್ಲ. ಸೊ ನನಗೂ ಟಿವಿ ನೋಡಲೇಬೇಕು ಅನ್ನೋ ಥರನೂ ನಾನು ಇಲ್ಲ. ನನಗೆ ಗೊತ್ತು ನಾನು ಬೆಳಗಿಂದ ಸಂಜೆ ತನಕ ಹೆಂಗೆ ಟೈಮ್ ಪಾಸ್ ಮಾಡಬೇಕು ಅಂತ ನನಗೆ ಗೊತ್ತು. ನಾನು ಹಾಗೆ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾನು ಟೈಮ್ ಪಾಸ್ ಮಾಡ್ಕೊತೀನಿ. ಸೊ ಅವನಿಗೆ ಟಿವಿನೂ ನಾನು ಅಷ್ಟೇ ತೋರಿಸಲ್ಲ. ಓದಕ್ಕೆ ಬಂದಾಗ, ಅಂದರೆ ನಾವು ಊರಿಗೆ ಹೋದಾಗ ಅಲ್ಲಿ ಟಿವಿ ನೋಡ್ತಾನೆ, ನಾವು ಹಾಕ್ಬಿಟ್ಟಿರ್ತೀವಲ್ಲ. ಸೊ ಓದೋದ್ ಕಡೆ ಎಲ್ಲ ನಾವು ಅವನಿದ್ದಾನೆ ಟಿವಿ ಹಾಕ್ಬೇಡಿ, ಪಾಪು ಇದ್ದಾನೆ ಟಿವಿ ಹಾಕ್ಬೇಡಿ, ಅವನು ನೋಡ್ತಾನೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಓದಕ್ಕೆ ಬಂದಾಗ ನಾನು ಬಿಟ್ಬಿಡ್ತೀನಿ, ನೋಡಿದ್ರೆ ನೋಡ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು ಅಂತ. ಬಟ್ ಇಲ್ಲಿ ಅದೇ ರೀಸನ್ಗೋಸ್ಕರ ನಾನು ಟಿವಿನ ತಗೊಳ್ಳೋದು ಮುಂದೆನೂ ನಾನು ತಗೊಳ್ಳಲ್ಲ, ಇವತ್ತು ನಾನು ತೊಗೊಂಡಿಲ್ಲ, ನನಗದು ಇಷ್ಟನೂ ಇಲ್ಲ, ಆಯಿತಾ. ಸೊ ಅದನ್ನು ಅವಾಯ್ಡ್ ಮಾಡ್ತೀನಿ, ಮೊಬೈಲು ಅವಾಯ್ಡ್ ಮಾಡ್ತೀನಿ. ಸೊ ನಮ್ಮ ಸುತ್ತಮುತ್ತ ಇರೋರು, ನಾವು ಅಭ್ಯಾಸ ಮಾಡಿಲ್ಲ ಅಂದ್ರೂ ನಮ್ಮ ಸುತ್ತಮುತ್ತ ಇರೋರು ಮೊಬೈಲ್ ಕೊಡೋದಕ್ಕೆ ಅಭ್ಯಾಸ ಮಾಡ್ತಾರೆ, ಆಯಿತಾ. ಸೊ ಅದರಿಂದನೂ ನಾನು ಸುಮಾರು ಎಲ್ಲರಿಂದನೂ ಅವಾಯ್ಡ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡೇ ಬಂದಿದ್ದೀನಿ. ಸೊ ಇದಿಷ್ಟು ಹೇಳ್ಬೋದು. ಅದಕ್ಕೂ ಮೀರಿ ಇನ್ನೇನಾರು ಡೌಟ್ಸ್ ಇದೆಯಾ ನಿಮಗೆ ಗೊತ್ತಿಲ್ಲ ನನಗೆ. ಸೊ ಅವ್ರು ಹೇಳಿದ್ದು, ಅವ್ರು ಮಾಡಿದ ಕಮೆಂಟ್ಗೆ ಆನ್ಸರ್ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ.